ಜೀವನದಲ್ಲಿ ಕೆಲವು ಉದಾತ್ತ ಕಾರ್ಯಗಳನ್ನು ಸಹ ಮಾಡಬೇಕು. ಅದನ್ನು ದೇವರು ಮರುಪಾವತಿಸುವುದಿಲ್ಲ. ಒಂದು ಕಲ್ಪನೆಯು ಮನಸ್ಸನ್ನು ಸಂಪೂರ್ಣವಾಗಿ ವಶಪಡಿಸಿಕೊಂಡಾಗ ಅದು ನಿಜವಾದ ದೈಹಿಕ ಅಥವಾ ಮಾನಸಿಕ ಸ್ಥಿತಿಗೆ ರೂಪಾಂತರಗೊಳ್ಳುತ್ತದೆ. ಜೀವನವನ್ನು ಪಡೆಯುವುದು ವಿಧಿಯ ವಿಷಯ. ಸಾವು ಸಮಯದ ವಿಷಯ. ಆದರೆ ಸಾವಿನ ನಂತರವೂ ಅದು ಜನರ ಹೃದಯದಲ್ಲಿ ಉಳಿಯುತ್ತದೆ. ಜೀವಂತವಾಗಿರುವುದು ಕ್ರಿಯೆಗಳ ವಿಷಯ. ತಾಳ್ಮೆ ದೌರ್ಬಲ್ಯವಲ್ಲ, ಆದರೆ ಒಂದು ಶಕ್ತಿ. ಅದು ಎಲ್ಲರಲ್ಲೂ ಇರುವುದಿಲ್ಲ. ಪ್ರಾರ್ಥನೆಗಳು ಎಂದಿಗೂ ವ್ಯರ್ಥವಾಗುವುದಿಲ್ಲ. ಅವುಗಳಿಗೆ ಸರಿಯಾದ ಸಮಯದಲ್ಲಿ ಮಾತ್ರ ಉತ್ತರಿಸಲಾಗುತ್ತದೆ. ಒಬ್ಬ ವ್ಯಕ್ತಿಯು ತನ್ನ ನಂಬಿಕೆಗಳಿಂದ ರೂಪಿಸಲ್ಪಡುತ್ತಾನೆ. ಅವನು ನಂಬುವಂತೆ ಆಗುತ್ತಾನೆ. ಏನನ್ನಾದರೂ ನಕಲಿಸಬಹುದು, ಆದರೆ ಪಾತ್ರ ಮತ್ತು ನಡವಳಿಕೆಯಲ್ಲ. ನಿಮ್ಮ ಆಲೋಚನೆಗಳನ್ನು ನಿಯಂತ್ರಣದಲ್ಲಿಡಿ, ಏಕೆಂದರೆ ನಿಮ್ಮ ಆಲೋಚನೆಗಳು ವಾಸ್ತವವಾಗುತ್ತವೆ. ಉದ್ದೇಶಗಳು ಒಳ್ಳೆಯದಾಗಿದ್ದರೆ ವಿಧಿ ಎಂದಿಗೂ ಕೆಟ್ಟದಾಗಿರುವುದಿಲ್ಲ. ಕಾಲದ ಸೃಷ್ಟಿಕರ್ತನಿಗೆ ಸ್ವಲ್ಪ ಸಮಯ ನೀಡಿ ಮತ್ತು ನೋಡಿ, ಅವನು ನಿಮ್ಮ ಕ್ರಿಯೆಯ ಹಾದಿಯನ್ನು ಬದಲಾಯಿಸುತ್ತಾನೆ. ನಿಮ್ಮ ಮನಸ್ಸಿನಲ್ಲಿರುವ ಆಲೋಚನೆಗಳಿಗೆ ಮಾತ್ರ ನೀವು ಅರ್ಹರಾಗಿರುತ್ತೀರಿ. ಸಂಚಾರ ಕಡಿಮೆ ಇದ್ದಷ್ಟು ಜೀವನದ ಪ್ರಯಾಣ ಸುಲಭವಾಗುತ್ತದೆ. ತಾಯಿಯ ಗೌರವವೂ ಬಹಳ ಮುಖ್ಯ. ತಲೆ ಬಾಗಿಸುವುದರಿಂದ ದೇವರು ಸಿಗುವುದಿಲ್ಲ. ದೃಶ್ಯ ಕೆಟ್ಟದಾಗಿರಬಹುದು, ಸಮಯಗಳು ಗಮ್ಯಸ್ಥಾನವಲ್ಲದಿರಬಹುದು, ಅದು ಕೆಟ್ಟದಾಗಿರಬಹುದು, ಆದರೆ ಜೀವನವಲ್ಲ. ಎಲ್ಲರೂ ನೀವು ಸೋಲಬೇಕೆಂದು ನಿರೀಕ್ಷಿಸಿದಾಗ ಗೆಲುವಿನ ಸಂತೋಷ ಬರುತ್ತದೆ. ಈ ವಿಷಯಗಳು ಮತ್ತು ಸಂದರ್ಭಗಳು ನಿಮ್ಮನ್ನು ಚಿಂತೆ ಮಾಡಲು ನೀವು ಕಾಯುತ್ತಿದ್ದರೆ ಅದು ನಿಮ್ಮ ನಿಯಂತ್ರಣದಲ್ಲಿಲ್ಲ. ಫಲಿತಾಂಶವು ಸಮಯ ವ್ಯರ್ಥ ಮತ್ತು ಭವಿಷ್ಯ. ನೀವು ಯಾವಾಗಲೂ ದುಃಖದ ಮೇಲೆ ಕೇಂದ್ರೀಕರಿಸುತ್ತೀರಿ, ನೀವು ದುಃಖಿತರಾಗಿರುತ್ತೀರಿ. ನೀವು ಸಂತೋಷದ ಮೇಲೆ ಕೇಂದ್ರೀಕರಿಸಿದರೆ ನೀವು ಯಾವಾಗಲೂ ಸಂತೋಷವಾಗಿರುತ್ತೀರಿ, ಏಕೆಂದರೆ ನೀವು ಯಾವುದರ ಮೇಲೆ ಕೇಂದ್ರೀಕರಿಸುತ್ತೀರೋ ಆ ವಿಷಯವು ಸಕ್ರಿಯವಾಗುತ್ತದೆ. ಕೆಟ್ಟ ಸಮಯಗಳೂ ಸಹ ಹಾದುಹೋಗುತ್ತವೆ. ದೇವರಿಗೆ ಮಾತ್ರ ನಮ್ಮ ತಾಳ್ಮೆಯಿದೆ. ನಿಮ್ಮ ಮುಖದಲ್ಲಿ ನಗು ಯಾವಾಗಲೂ ಜೀವನದಲ್ಲಿ ಯಾವುದೇ ಹೋರಾಟವಿಲ್ಲ ಎಂದು ಅರ್ಥವಲ್ಲ. ನೀವು ದೇವರಲ್ಲಿ ನಂಬಿಕೆ ಇಡಬೇಕು. ನೀವು ಜೀವನದಲ್ಲಿ ದೊಡ್ಡದನ್ನು ಸಾಧಿಸಲು ಬಯಸಿದರೆ ಯಾವಾಗಲೂ ಎರಡು ವಿಷಯಗಳನ್ನು ನೆನಪಿಡಿ. ನೀವು ಕಳೆದುಕೊಂಡದ್ದಕ್ಕೆ ದುಃಖಿಸಬೇಡಿ ಮತ್ತು ನೀವು ಗಳಿಸಿದ್ದು ಕಳಪೆ ಆರೋಗ್ಯಕ್ಕಿಂತ ಕಡಿಮೆಯಲ್ಲ. ಒಬ್ಬ ವ್ಯಕ್ತಿಯು ಅವರಷ್ಟು ದುರ್ಬಲನಲ್ಲ, ಆದರೆ ಅವರು ನಕಾರಾತ್ಮಕ ಆಲೋಚನೆಗಳಿಂದ ಬಳಲಿರುತ್ತಾರೆ. ಜೀವನದಲ್ಲಿ ನಾವು ಎಷ್ಟು ಸರಿ ಮತ್ತು ತಪ್ಪು ಮಾಡಿದ್ದೇವೆಂದು ಕೇವಲ ಎರಡು ಮಂದಿಗೆ ಮಾತ್ರ ತಿಳಿದಿದೆ, ದೇವರು ಮತ್ತು ನಿಮ್ಮ ಆತ್ಮಸಾಕ್ಷಿ. ನಕಾರಾತ್ಮಕ ಆಲೋಚನೆಗಳು ನಿಮ್ಮ ಮನಸ್ಸಿನಲ್ಲಿ ಪ್ರವೇಶಿಸಲು ಬಿಡಬೇಡಿ, ಏಕೆಂದರೆ ಇವು ನಮ್ಮ ಆತ್ಮವಿಶ್ವಾಸವನ್ನು ಕುಗ್ಗಿಸುವ ವಿಷಯಗಳು. ಯಶಸ್ಸು ವಿಫಲ ವ್ಯಕ್ತಿಯ ಹೋರಾಟದ ಕಥೆಯಲ್ಲದೆ ಬೇರೇನೂ ಅಲ್ಲ. ನಿಮ್ಮ ವಿರುದ್ಧ ಹೇಳಲಾದ ವಿಷಯಗಳನ್ನು ಮೌನವಾಗಿ ಆಲಿಸಿ. ನನ್ನನ್ನು ನಂಬಿ, ಸಮಯವು ತಮ್ಮನ್ನು ತಾವು ನಿಗ್ರಹಿಸಿಕೊಂಡವರಿಗೆ ಉತ್ತಮ ಉತ್ತರವನ್ನು ನೀಡುತ್ತದೆ. ನಿಮ್ಮ ಸ್ವಂತ ಶಕ್ತಿಯನ್ನು ನಿಗ್ರಹಿಸಿದವರ ವಿಜಯವನ್ನು ದೇವರುಗಳೂ ಸಹ ಬದಲಾಯಿಸಲು ಸಾಧ್ಯವಿಲ್ಲ. ಜನರು ನಿಮ್ಮ ಗೊಂಡತನವನ್ನು ನಿಮ್ಮ ದೌರ್ಬಲ್ಯವೆಂದು ತಪ್ಪಾಗಿ ಭಾವಿಸಿದರೆ ಅದು ಅವರ ಸಮಸ್ಯೆ. ನೀವು ಕನ್ನಡಿ, ಕನ್ನಡಿಯಾಗಿರಿ.
ಒಂದು ಸಮಯದಲ್ಲಿ ಒಂದು ಕೆಲಸವನ್ನು ಮಾಡಿ ಮತ್ತು ಹಾಗೂ ಮಾಡುವಾಗ ನಿಮ್ಮ ಇಡೀ ಆತ್ಮವನ್ನು ಅದರಲ್ಲಿಡಿ. ಉಳಿದೆಲ್ಲವೂ ನಿಮ್ಮದ್ದು. ನಿಮ್ಮ ಬಗ್ಗೆ ಮರೆತುಬಿಡಿ. ಸ್ವಲ್ಪ ಸಮಯದವರೆಗೆ ಮರ ಅಥವಾ ಫಕೀರನನ್ನು ಕೇಳಬೇಡಿ. ಕಣ್ಣು ಮುಚ್ಚಿ ನಿಮ್ಮ ಆತ್ಮಸಾಕ್ಷಿಯನ್ನು ಕೇಳಿ. ನೀವು ಸಂತೋಷಕ್ಕಾಗಿ ಒಂದು ಕೆಲಸ ಮಾಡಿದರೆ ನಿಮಗೆ ಸಂತೋಷ ಸಿಗುವುದಿಲ್ಲ. ಆದರೆ ನೀವು ಸಂತೋಷವಾಗಿರುವಾಗ ಒಂದು ಕೆಲಸ ಮಾಡಿದರೆ ನಿಮಗೆ ಖಂಡಿತವಾಗಿಯೂ ಸಂತೋಷ ಸಿಗುತ್ತದೆ. ಜನರು ನಿಮ್ಮ ಬಗ್ಗೆ ಏನು ಯೋಚಿಸುತ್ತಾರೆ ಎಂಬುದರ ಬಗ್ಗೆ ಚಿಂತಿಸುವುದನ್ನು ನಿಲ್ಲಿಸಿ. ಅವರನ್ನು ಮಲಗಲು ಬಿಡಿ. ನೀವು ಅವರ ಬಗ್ಗೆ ಏನು ಯೋಚಿಸುತ್ತೀರಿ ಎಂಬುದರ ಬಗ್ಗೆ ಚಿಂತಿಸಿ. ನಮಸ್ಕರಿಸದೆ ಖಾಲಿಯಾಗುವುದು ಬಹುತೇಕ ಅಸಾಧ್ಯ. ನೀವು ಒಳಗಿನಿಂದ ನಿಮ್ಮ ಅಹಂಕಾರವನ್ನು ಖಾಲಿ ಮಾಡಲು ಬಯಸಿದರೆ ನಮಸ್ಕರಿಸುವುದೊಂದೇ ದಾರಿ. ನೀವು ನೋಡುವಷ್ಟು ದೂರ ಹೋಗಿ. ನೀವು ಅಲ್ಲಿಗೆ ತಲುಪಿದಾಗ ನೀವು ಮತ್ತಷ್ಟು ನೋಡುತ್ತೀರಿ. ಕಣ್ಣೀರಿನಲ್ಲಿ ಇದು ದೇವರು ಮಾತ್ರ ಕೇಳಬಹುದಾದ ಮೌನ ಪ್ರಾರ್ಥನೆ. ನಾವು ಯಾರು ಎಂಬುದಕ್ಕೆ ನಾವೇ ಜವಾಬ್ದಾರರು ಮತ್ತು ನಾವು ಏನಾಗಬೇಕು ಎಂದು ಬಯಸುತ್ತೇವೋ ಆಗುವ ಶಕ್ತಿಯನ್ನು ನಮ್ಮೊಳಗೆ ಹೊಂದಿದ್ದೇವೆ. ನಿಮಗೆ ಹತ್ತಿರವಿರುವ ಯಾರಾದರೂ ಮುಂದಿನ ಹೆಜ್ಜೆಯನ್ನು ಗುರುತಿಸಿದಾಗ ಒಂದು ದೊಡ್ಡ ರೂಪಾಂತರ ಪ್ರಾರಂಭವಾಗುತ್ತದೆ. ನಿಮ್ಮ ಸಂಬಂಧಗಳು ಬಲವಾಗಿದ್ದರೆ ಭೂಮಿ ಹೊಂದಿದವರು ನಿಮಗೆ ಹೇಗೆ ಹಾನಿ ಮಾಡಬಹುದು? ಅದು ಮಾನಸಿಕವಾಗಿದ್ದರೆ ಅದನ್ನು ನಿಯಂತ್ರಿಸಲು ಕಷ್ಟ, ಆದರೆ ಶಾಂತವಾಗಿರುವುದರಿಂದ ಅದನ್ನು ನಿಯಂತ್ರಿಸಬಹುದು. ನಂಬಿಕೆಯಿಡಿ, ನಾವು ಯಾರಿಗಾದರೂ ಒಳ್ಳೆಯದನ್ನು ಮಾಡುವಾಗ ನಮಗೂ ಕೆಲವು ಒಳ್ಳೆಯದಾಗುತ್ತಿದೆ. ದೇವರು ನಮ್ಮ ಅಂಗೈಯ ರೇಖೆಯ ಮೇಲೆ ಬೆರಳಿಡುವುದಿಲ್ಲ. ಕಠಿಣ ಪರಿಶ್ರಮ ಅದೃಷ್ಟಕ್ಕಿಂತ ಮೊದಲು ಬರುತ್ತದೆ. ಒಳ್ಳೆಯ ನಡವಳಿಕೆಗೆ ಯಾವುದೇ ಹಣಕಾಸಿನ ಮೌಲ್ಯವಿಲ್ಲದಿರಬಹುದು, ಆದರೆ ಒಳ್ಳೆಯ ನಡವಳಿಕೆಗೆ ಲಕ್ಷಾಂತರ ಹೃದಯಗಳನ್ನು ಖರೀದಿಸುವ ಶಕ್ತಿ ಇದೆ. ಮನೆಯ ಪಾತ್ರದ ಮೌಲ್ಯವು ಹೆಚ್ಚಾಗುತ್ತದೆ, ಆದರೆ ನಿಜವಾದ ಸ್ನೇಹಿತರು ಮತ್ತು ಕುಟುಂಬವು ನಮ್ಮ ಜೀವನದ ಮೌಲ್ಯವನ್ನು ಹೆಚ್ಚಿಸುತ್ತವೆ. ನೀವು ಇಂದು ಸಹಿಸುತ್ತಿರುವ ನೋವು ಭವಿಷ್ಯದಲ್ಲಿ ನಿಮ್ಮ ಶಕ್ತಿಯಾಗುತ್ತದೆ. ನೀವು ತೊಂದರೆಯಲ್ಲಿದ್ದರೆ ಸಹಾಯವನ್ನು ಕೇಳಿ. ನೀವು ಅದನ್ನು ಕೇಳಿದರೆ ಚಿಂತನಾಶೀಲವಾಗಿ ಹಾಗೂ ಮಾಡಿ, ಏಕೆಂದರೆ ತೊಂದರೆ ಅಲ್ಪಕಾಲಿಕ ಮತ್ತು ಅನುಗ್ರಹಗಳು ಜೀವನಾವಧಿಯ ಅನುಭವ. ವಯಸ್ಸಿನಲ್ಲಲ್ಲ, ಆದರೆ ಸಂದರ್ಭಗಳು. ನೀವು ಈ ಜಗತ್ತಿಗೆ ಬಂದಿದ್ದೀರಿ, ಆದ್ದರಿಂದ ಬದುಕುವ ಕೌಶಲ್ಯವನ್ನು ಹೊಂದಿರಿ. ಶತ್ರುಗಳಿಂದ ಯಾವುದೇ ಬೆದರಿಕೆಯಿಲ್ಲ. ಪೋಷಕರೇ, ನಿಮ್ಮ ಪ್ರೀತಿಪಾತ್ರರ ಮೇಲೆ ನಿಘಾ ಇಡಿ. ಅವನು ತನ್ನ ಪುತ್ರರ ಮನೆಯಲ್ಲಿ ವಾಸಿಸಿರಬಹುದು ಎಂದು ನಮಗೆ ತಿಳಿಯಿದೆ, ಆದರೆ ಅವರ ಪುತ್ರರಂತೆ ಅಲ್ಲ. ಅವರ ಮನೆಯಲ್ಲಿ ರಾತ್ರಿಯ ಆಳ ನಿದ್ದೆಯನ್ನು ಪಡೆಯುವುದು ಸುಲಭವಲ್ಲ, ಆದರೆ ದಿನವಿಡೀ ಪ್ರಾಮಾಣಿಕವಾಗಿ ಬದುಕುವುದು. ನಾವು ನಮ್ಮ ಜೀವನವನ್ನು ನಡೆಸಬೇಕು. ನಮ್ಮ ನೌಕರರನ್ನು ನಾವೇ ತೆಗೆದುಹಾಕಬೇಕು, ಬೇರೆ ಯಾರೂ ಅಲ್ಲ, ಎಲ್ಲರೂ. ಅವರನ್ನು ಹೇಗೆ ಉಪಯೋಗಿಸಿಕೊಳ್ಳಬೇಕು ಎಂದು ನಮಗೆ ತಿಳಿಯಿದೆ. ಅವರಿಗೆ ಹಿಂತಿರುಗಲು ಸಮಯಕ್ಕೆ ಸಾಕಷ್ಟು ಸಮಯವಿಲ್ಲ.
ಬದಲಾಯಿಸಬಹುದಾದದ್ದನ್ನು ಬದಲಾಯಿಸಿ, ಬದಲಾಯಿಸಲಾಗದದ್ದನ್ನು ಸ್ವೀಕರಿಸಿ ಮತ್ತು ಸ್ವೀಕರಿಸಲಾಗದದ್ದನ್ನು ಸ್ವೀಕರಿಸಿ. ಅದರಿಂದ ದೂರವಿರಿ, ಆದರೆ ನಿಮ್ಮನ್ನು ಸಂತೋಷವಾಗಿಡಿ. ಅದೂ ಕೂಡ ಒಂದು ದೊಡ್ಡ ಜವಾಬ್ದಾರಿ. ನಮ್ಮ ಸಂಬಂಧಗಳಿಗೆ ನಮಗೆ ಸಮಯ ಸಿಗದೆ ಹೋದಾಗ ಸಮಯವು ನಮ್ಮಿಂದ ಸಂಬಂಧಗಳನ್ನು ಕಸಿದುಕೊಳ್ಳುತ್ತದೆ. ಅವರು ನಿಮಗೆ ಕೆಟ್ಟದನ್ನು ಮಾಡಲಿ, ಏಕೆಂದರೆ ಸಮಾನರು ಮಾತ್ರ ಕೆಟ್ಟದನ್ನು ಮಾಡಬಹುದು. ಸುಳ್ಳುಗಳು ತುಂಬಾ ವಿಚಿತ್ರ. ಅವುಗಳನ್ನು ನೀವೇ ಹೇಳುವುದು ಒಳ್ಳೆಯದು ಎಂದು ಸಿಗುತ್ತದೆ, ಆದರೆ ಇತರರಿಗೆ ಹೇಳುವುದು ಕೆಟ್ಟದ್ದು. ಕೋಪ ಅನಿವಾರ್ಯ. ನೀವು ಸಂತೋಷವಾಗಿರಬೇಕು ಎಂದರೆ ಜನರು ಏನು ಹೇಳುತ್ತಾರೆ ಎಂದು ಕಡಿಮೆ ಮಾಡಿ ಮತ್ತು ನಿಮ್ಮ ಸ್ವಂತ ಆಲೋಚನೆಗಳ ಮೇಲೆ ಹೆಚ್ಚು ಗಮನಹರಿಸಿ. ದೇವರನ್ನು ಸಂಪೂರ್ಣವಾಗಿ ನಂಬಿ, ಅವನನ್ನು ಮಗುವಿನಂತೆ ನೋಡಿಕೊಳ್ಳಿ. ನೀವು ಅವನನ್ನು ಗಾಳಿಯಲ್ಲಿ ಎಸೆದರೆ ಅವನು ನಗುತ್ತಾನೆ, ಆದರೆ ನೀವು ಅವನನ್ನು ಬೀಳಲು ಬಿಡುವುದಿಲ್ಲ ಎಂದು ಅವನಿಗೆ ತಿಳಿಯಿದೆ. ಎಲ್ಲರಿಗೂ ಸೇವೆ ಮಾಡಿ, ಆದರೆ ಯಾರ ಮೇಲೆಯೂ ನಿರೀಕ್ಷೆಗಳನ್ನಿಡಬೇಡಿ, ಏಕೆಂದರೆ ದೇವರು ಮಾತ್ರ ಸೇವೆಯನ್ನು ನಿಜವಾಗಿಯೂ ಗೌರವಿಸಬಲ್ಲರು, ಮಾನವರಲ್ಲ. ನಿಮ್ಮ ಉದ್ದೇಶಗಳು ಶುದ್ಧವಾಗಿದ್ದರೆ ಒಂದು ಪಟೆ ನೀರು ಮತ್ತು ಆಕರ್ಷಕ ಬಣ್ಣಗಳ ಐವತ್ತಾರು ನೈವೇದ್ಯಗಳು ಸಹ ನಿಷ್ಪ್ರಯೋಜಕ. ಕೃಷ್ಣ, ನಿಮ್ಮ ಶಿವನನ್ನು ನೀವು ಎಲ್ಲಿ ಹುಡುಕಬಹುದು? ನೀವು ಯಾರನ್ನು ಭೇಟಿಯಾದರೂ ವಿವರಿಸಿ ಮತ್ತು ಹೊರಟು ಹೋಗಿ. ಯಾವಾಗಲೂ ದೊಡ್ಡ ಕನಸು ಕಾಣಿ. ನೀವು ಚಂದ್ರನನ್ನು ಪಡೆಯದಿದ್ದರೆ ಹಾಗೇ ಆಗಲಿ, ನೀವು ಆಕಾಶವನ್ನು ತಲುಪುತ್ತೀರಿ. ದೇವರ ನಿರ್ಧಾರವನ್ನು ಎಂದಿಗೂ ಅನುಮಾನಿಸಬೇಡಿ. ನೀವು ಶಿಕ್ಷಿಸಲ್ಪಡುತ್ತಿದ್ದರೆ ನೀವು ತಪ್ಪು ಮಾಡಿರಬೇಕು. ನೀವು ಸರಿಯಿದ್ದರೆ ಏನನ್ನೂ ಸಾಬೀತುಪಡಿಸಲು ಪ್ರಯತ್ನಿಸಬೇಡಿ. ಸರಿಯಾಗಿರಿ, ಸಮಯವೇ ಸಾಕ್ಷಿ ಹೇಳುತ್ತದೆ. ಕೃಷ್ಣನ ಹೊರತುಪಡಿಸಿ ಕೇಳಲು ಯಾರೂ ಇಲ್ಲದಿರುವಲ್ಲಿ ಕುಳಿತು ಅಳುವುದರಲ್ಲಿ ತುಂಬಾ ಶಾಂತಿಯಿದೆ. ಕೋಪ ಅನಿವಾರ್ಯ. ನೀವು ಸಂತೋಷವಾಗಿರಬೇಕು ಎಂದರೆ ಜನರು ಏನು ಹೇಳುತ್ತಾರೆ ಎಂದು ಕಡಿಮೆ ಮಾಡಿ ಮತ್ತು ನಿಮ್ಮ ಸ್ವಂತ ಆಲೋಚನೆಗಳ ಮೇಲೆ ಹೆಚ್ಚು ಗಮನಹರಿಸಿ. ದೇವರನ್ನು ಸಂಪೂರ್ಣವಾಗಿ ನಂಬಿ, ಅವನನ್ನು ಮಗುವಿನಂತೆ ನೋಡಿಕೊಳ್ಳಿ. ನೀವು ಅವನನ್ನು ಗಾಳಿಯಲ್ಲಿ ಎಸೆದರೆ ಅವನು ನಗುತ್ತಾನೆ, ಆದರೆ ನೀವು ಅವನನ್ನು ಬೀಳಲು ಬಿಡುವುದಿಲ್ಲ ಎಂದು ಅವನಿಗೆ ತಿಳಿಯಿದೆ. ಎಲ್ಲರಿಗೂ ಸೇವೆ ಮಾಡಿ, ಆದರೆ ಯಾರ ಮೇಲೆಯೂ ನಿರೀಕ್ಷೆಗಳನ್ನಿಡಬೇಡಿ, ಏಕೆಂದರೆ ದೇವರು ಮಾತ್ರ ಸೇವೆಯನ್ನು ನಿಜವಾಗಿಯೂ ಗೌರವಿಸಬಲ್ಲರು, ಮಾನವರಲ್ಲ. ನಿಮ್ಮ ಉದ್ದೇಶಗಳು ಶುದ್ಧವಾಗಿದ್ದರೆ ಒಂದು ಪಟೆ ನೀರು ಮತ್ತು ಆಕರ್ಷಕ ಬಣ್ಣಗಳ ಐವತ್ತಾರು ನೈವೇದ್ಯಗಳು ಸಹ ನಿಷ್ಪ್ರಯೋಜಕ. ಕೃಷ್ಣ, ನಿಮ್ಮ ಶಿವನನ್ನು ನೀವು ಎಲ್ಲಿ ಹುಡುಕಬಹುದು? ನೀವು ಯಾರನ್ನು ಭೇಟಿಯಾದರೂ ವಿವರಿಸಿ ಮತ್ತು ಹೊರಟು ಹೋಗಿ. ಯಾವಾಗಲೂ ದೊಡ್ಡ ಕನಸು ಕಾಣಿ. ನೀವು ಚಂದ್ರನನ್ನು ಪಡೆಯದಿದ್ದರೆ ಹಾಗೇ ಆಗಲಿ, ನೀವು ಆಕಾಶವನ್ನು ತಲುಪುತ್ತೀರಿ. ದೇವರ ನಿರ್ಧಾರವನ್ನು ಎಂದಿಗೂ ಅನುಮಾನಿಸಬೇಡಿ. ನೀವು ಶಿಕ್ಷಿಸಲ್ಪಡುತ್ತಿದ್ದರೆ ನೀವು ತಪ್ಪು ಮಾಡಿರಬೇಕು. ನೀವು ಸರಿಯಿದ್ದರೆ ಏನನ್ನೂ ಸಾಬೀತುಪಡಿಸಲು ಪ್ರಯತ್ನಿಸಬೇಡಿ. ಸರಿಯಾಗಿರಿ, ಸಮಯವೇ ಸಾಕ್ಷಿ ಹೇಳುತ್ತದೆ. ಕೃಷ್ಣನ ಹೊರತುಪಡಿಸಿ ಕೇಳಲು ಯಾರೂ ಇಲ್ಲದಿರುವಲ್ಲಿ ಕುಳಿತು ಅಳುವುದರಲ್ಲಿ ತುಂಬಾ ಶಾಂತಿಯಿದೆ. ನೀವು ಕಾಯಿದ್ದಷ್ಟು ಸಮಯ ಕಾಯದೇ ಇರಬಹುದು, ಆದರೆ ಸಮಯ ಬಂದಾಗ ಅವನು ನಿಮಗೆ ತುಂಬಾ ಕೊಡುತ್ತಾನೆ, ನೀವು ಅದನ್ನು ನಿರ್ವಹಿಸಲು ಸಾಧ್ಯವಾಗುವುದಿಲ್ಲ.
ನಿಮಗೆ ಖಂಡಿತವಾಗಿಯೂ ಸ್ನೇಹವಿರುತ್ತವೆ, ನಿಮಗೆ ಸಂಬಂಧಗಳಿರುತ್ತವೆ, ಆದರೆ ಕಠಿಣ ಜೀವನ ಸಂದರ್ಭಗಳು ತೋರಿಸುತ್ತವೆ ಒಂಟಿಯಾಗಿರುವ ಕಲೆಯನ್ನು ಕಲಿಯುವುದು ಒಂದು ವ್ಯವಸ್ಥೆಯೆಂದು. ಹೊಸ ವಿಡಿಯೋನಲ್ಲಿ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ನಿಮ್ಮ ಬಗ್ಗೆ ಕಾಳಜಿ ವಹಿಸಿಕೊಳ್ಳಿ. ಧನ್ಯವಾದಗಳು.